ಇವತ್ತು ಬಿ ಜೆ ಪಿ ಮತ್ತು J D S N D A ಅಭ್ಯರ್ಥಿಗಳಾಗಿ ಇವತ್ತು ನಾನು ಬಿ ಜೆ ಪಿಯಿಂದ ಇವತ್ತು ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಎರಡೂ ಪಕ್ಷದಿಂದ ಅಭ್ಯರ್ಥಿಗಳನ್ನ ಇವತ್ತು ಕಣಕ್ಕಿಳಿಸೋದು ನಮ್ಮ ನಾಮಪತ್ರ ಸಲ್ಲಿಕೆ ಮಾಡಿದ್ದೀವಿ.
ಸರ್, ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಆಗಿದ್ದವರು ಇದೇನು ಸರ್ ಇದ್ದಕ್ಕಿದ್ದಂತೆ ಒಂದೇ ಸತಿ ಈ ಕಡೆ ಬಂದಿಲ್ಲ?
ಪಟ್ಟಣ ಪಂಚಾಯತಿ ಮತ್ತು ಏನು ಊರಿನ ಜನಗಳ ಬೇಡಿಕೆ ಮೇರೆಗೆ ನಾನು ಈ ಕಡೆ ಜನ ನಿಲ್ಲಲೇಬೇಕು, ನೀನು ಬರಬೇಕು ಅಂತ ಯಾವಾಗ ಇದು ಮಾಡಿ ಇಷ್ಟಪಟ್ಟರು. ಅದರಿಂದ ನಾನು ಜನಗಳಿಗೋಸ್ಕರ ನಾನು ಇವತ್ತು ಇಲ್ಲಿ ಕಣಕ್ಕೆ ಬರ್ತಾ ಇದ್ದೀನಿ.
ಸರ್, ಅಭಿವೃದ್ಧಿ ಏನು ತೊಡಕು ಮಾಡ್ತಾ ಇದ್ದಾರೆ ನಿಮಗೆ ಅಂತ ವಾಟರ್ ಫಿಲ್ಟ್ರು ನಿಮಗೆಲ್ಲ ಲೈಟಿಂಗ್ ಏನೋ ಮಾಡಲಿಲ್ಲ.
ಅಭಿವೃದ್ಧಿ ಮಾಡಬೇಕು ಅಂತೇಳಿ ಜನಗಳಿಗೆ ಲೈ ಹೈಮಾಸ್ಟ್ ಲೈಟು, ವಾಟರ್ ಫಿಲ್ಟ್ರು, ನೀರಿನ ಸೌಲಭ್ಯ, ಮೂಲಭೂತ ಸೌಕರ್ಯ ಇರಲಿಲ್ಲ. ನಮ್ಮೆಲ್ಲ ಸುಳದೇನಹಳ್ಳಿ ಗ್ರಾಮಸ್ಥರು ಒಗ್ಗೂಡಿ ಜನಗಳು ಬಂದು ನೀವು ಬರಬೇಕು, ಈ ಗ್ರಾಮದಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ರೆ ನಾವು ಹೋಗಿ ಅಭಿವೃದ್ಧಿಗೆ ಹೈಮಾಸ್ಟ್ ಲೈಟು ಮತ್ತು ವಾಟರ್ ಫಿಲ್ಟ್ರನ್ನ ಮಾಡಿಸ್ಕೊಟ್ಟಿದ್ದೀವಿ. ಅಲ್ಲಿ ಸಣ್ಣ ಪುಟ್ಟ ಅದು ಚುನಾವಣೆ ಸಂದರ್ಭದಲ್ಲಿ ತೊಡಕು ಬಂದಿರ್ತದೆ. ಹದಿನೇಳು ಆದಮೇಲೆ ಅದು ಅಂತ ತೊಡಕುಗಳು ಯಾವ ಬರಲ್ಲ ಅಂತೇಳಿ ನಾನು
ವೇಮಗಲ್ ಭಾಗದಲ್ಲಿ ಕೆಲವೊಂದು ಕಡೆ ಗುತ್ತಿ ಪೂಜೆ ಮಾಡಬೇಕು, ಏನೋ ಪೂಜೆ ಎಲ್ಲ ಮಾಡಿದ್ದಾರೆ, ನಿಮ್ಗೆ ಎಫೆಕ್ಟ್ ಆಗುತ್ತಾ ಇಲ್ಲ?
ಮಾಡ್ಕೊಂಡು ಮಾಡ್ಕ ನಾಲ್ಕೈದು ತಿಂಗಳಿಂದ ಮಾಡ್ತಾನೆ ಬಂದಿದ್ದಾರೆ. ಜನನೂ ನೋಡ್ತಾ ಇದ್ದಾರೆ. ಒಂದು ಕಡೆ ಲಾರಿ ಮುಂದೆ ಹೋಗ್ತೆ ಸಂಖ್ಯೆ ಬಾಂಡ್ಲಿ ಎತ್ಕೊಂಬಂದು ಪೂಜೆ ಮಾಡ್ಕೊಂಡೋಗಿದ್ದಾರೆ. ಪೂಜೆ ಆಗಿರೋದಕ್ಕೆ ಇದುವರೆಗೂ ಯಾವುದಕ್ಕೂ ಅಭಿವೃದ್ಧಿ ಕೆಲಸ ಸ್ಟಾರ್ಟ್ ಆಗಲಿಲ್ಲ, ದಾರ ಹಾಕಲಿಲ್ಲ. ಆರು ತಿಂಗಳಿಂದ ಬರೀ ಗುದ್ಲಿ ಪೂಜೆ ಮಾಡಿರೋದು, ಯಾವುದನ್ನ ಒಂದು ತೋರಿಸ್ಲಿ ಅವರು ಗುದ್ಲಿ ಪೂಜೆ ಆಗಿರೋದಕ್ಕೆ ಕೆಲಸ ಆಗಿದೆ ಅಂತ. ಏನು ಅದು ಬಿಟ್ಟು ಕೆಲಸ ಮಾಡಬೇಕು. ನಾವು ಏನು ಹೈಮಾಸ್ಟ್ ಲೈಟ್ ಹಾಕಿದ್ದೀವಿ, ವಾಟರ್ ಫಿಲ್ಟರ್ ಹಾಕಿದ್ದೀವಿ, ಜನಗಳಿಗೆ ಕೇಳಿದ್ರು ಹಾಕಿದ್ದೀವಿ.
ಸರ್, ಅದನ್ನು ವಿದ್ಯುತ್ ಸಂಪರ್ಕ ನೀಡ್ತಾ ಇಲ್ಲ.
ವಿದ್ಯುತ್ ಸಂಪರ್ಕ ಕೊಡಲ್ಲ, ಇದು ಖಾಸಗಿ ನೀವು ಹಾಕಿರೋದು, ನಾವು ಪಂಚಾಯತಿಯಿಂದ ಇಲ್ಲ ಅಂತ ಹೇಳಿದ್ದಾರೆ. ಬೇಡ ಅಂತೇಳಿ ನಾವು ಚುನಾವಣೆ ಮುಗಿಯೋವರೆಗೂ ಜನ್ರೇಟರ್ನಿಟ್ಟು ಅದನ್ನ ಹೈಮಾಸ್ಟ್ ಲೈಟು ಜನಗಳಿಗೆ ಲೈಟ್ ಕೊಡೋದು, ಬೆಳಕು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಜನ್ರೇಟರ್ ಇದು ಮಾಡ್ತಾ ಇದ್ದೀವಿ.
ಅಕ್ಕಪಕ್ಕದ ಎರಡೆರಡು ಹಾಕ್ಸಿದ್ರು ಸರ್, ಅವೆಲ್ಲ ರಾಜಕೀಯ ಅಂತ.
ಏನೋ ಗೊತ್ತಿಲ್ಲ, ನಾವು ಮೊದಲು ಹಾಕಿದ್ವಿ, ಕೇಳಿದ್ ಜನ ಕೇಳಿದ್ರು, ಜನ ಕೇಳಿದ ತಕ್ಷಣ ಹಾಕಿದ್ವಿ. ಅದ್ರ ಪಕ್ಕದಲ್ಲೇ ಇನ್ನೂ ಪೈಪೋಟಿಯಾಗಿ ನಾವು ಒಂದು ಹಾಕ್ತೀವಿ ಅಂತೇಳಿ ಹಾಕ್ತಾ ಇದ್ದಾರೆ. ದೂರ ಹಾಕ್ಬೋದಿತ್ತು, ಜನಗಳಿಗೆ ಅನುಕೂಲ ಆಗಲಿ, ಯಾರೇ ಮಾಡಲಿ ಅನುಕೂಲ ಆಗ್ಬೇಕಿತ್ತು. ಪಕ್ಕದಲ್ಲೇ ಬಂದು ಅವರು ಹಾಕ್ತಾ ಇದ್ದಾರೆ.
ಮೈತ್ರಿ.
ರಣೋತ್ಸವದಲ್ಲಿ ನಮ್ಮೆಲ್ಲ ಅಭ್ಯರ್ಥಿಗಳು ಇವತ್ತು ಪೈಪೋಟಿ ಮೇಲೆ ನಾಲ್ಕು ಐದು ಕ್ಷೇತ್ರ, ಒಂದೊಂದು ಕ್ಷೇತ್ರಕ್ಕೆ ನಾಲ್ಕೈದು ಜನ ಅಭ್ಯರ್ಥಿಗಳು, ಆಕಾಂಕ್ಷಿ ಅಭ್ಯರ್ಥಿಗಳಿದ್ರು. ಅದರಲ್ಲಿ ಕೆಲವರಿಗೆ ನಾವು ಗುರುತಿಡೋಕ್ಕಾಯ್ತು. ಯಾಕಂದ್ರೆ ಯಾರು ಒಳ್ಳೆ ಸ್ಥಳೀಯವಾಗಿ ಕೆಲಸ ಮಾಡಿದ್ದಾರೆ, ಆ ವಾರ್ಡ್ ಬಗ್ಗೆ ಗಮನ ಹರಿಸಿದ್ದಾರೆ, ಆ ಥರದವ್ರಿಗೆ ನಾವು ಹದಿನೇಳು ಜನಕ್ಕೆ ನಮ್ಮ ಏನು J D S B J P ಅಭ್ಯರ್ಥಿಗಳಾಗಿ ನಾವು ಇದು ಮಾಡಿದ್ವಿ. ಸಣ್ಣ ಪುಟ್ಟ ಲೋಪದೋಷಗಳು ಇರ್ತದೆ. ಯಾಕಂದ್ರೆ ಅಲ್ಲಿ ಕೆಲವು ನಿಮ್ಗೆ ಗೊತ್ತು, ಕಾಂಗ್ರೆಸ್ ಅವ್ರಿಗೆ ಇವತ್ತು ಅಭ್ಯರ್ಥಿಗಳೇ ಇಲ್ಲ. ಅವ್ರು ಕಾಯಿ ನೋ ಕಾಯಿ ನೋಡುವಂಥ ತಂತ್ರ ಅಳವಡಿಸಿದ್ರು. ನಮಗೆ ಜಾಸ್ತಿ ಜನ ಇದೆ. ಯಾಕಂದ್ರೆ J D S B J P ಭಾಗದಲ್ಲಿ ಏನು ವರ್ತೂರ್ ಪ್ರಕಾಶ್ ಅವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳಾಗ್ಬೋದು, ಆರು ಏಳು ವರ್ಷದಿಂದ ಸಿ ಎಂ ಆರ್ ಶ್ರೀನಾಥ್ ಅವ್ರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳಾಗ್ಬೋದು, ಅದಕ್ಕೆಲ್ಲ ಜನ ಇವತ್ತು ಬಿಜೆಪಿ ಜೆ ಡಿ ಎಸ್ ಕಡೆ ನೋಡ್ತಾ ಇದ್ದಾರೆ.
ಮುಂದೆ ನೋಡಿ.
ಆ ಕಾರಣಕ್ಕೆ ಇವತ್ತು ಪೈಪೋಟಿ ಸರ್ವೇ ಸಾಮಾನ್ಯ. ಅದರಲ್ಲಿ ಯಾರಿಗೋ ಟಿಕೆಟ್ ಸಿಗದಿದ್ದವ್ರಿಗೆ ಅಸಮಾಧಾನ ಆಗಿದೆ. ನಾವೆಲ್ಲ ಕುತ್ಕೊಂಡು ಈಗಾಗಲೇ ಅವ್ರನ್ನೆಲ್ಲ ಮಾತಾಡಿ ಮನವೊಲಿಸೋ ಕೆಲಸ ಮಾಡಿದ್ವಿ. ಖಂಡಿತವಾಗಿ ಜೆ ಡಿ ಎಸ್ ಕಾರ್ಯಕರ್ತರಾಗ್ಬೋದು, ಬಿಜೆಪಿ ಕಾರ್ಯಕರ್ತರಾಗ್ಬೋದು, ಎಲ್ಲರೂ ಒಮ್ಮತದಲ್ಲಿ ಒಮ್ಮತ ತಗೊಂಡ್ಮೇಲೆ ನಾವು ನಿರ್ಧಾರ ಮಾಡಿರೋದು. ಯಾರೇ ಏಕ ವ್ಯಕ್ತಿ ಇಲ್ಲಿ ನಿರ್ಧಾರ ಮಾಡಿಲ್ಲ. ಎಲ್ಲ ಒಮ್ಮತದಲ್ಲಿ ಎಲ್ಲ ನಾಯಕರು. ನಾವು ಇವತ್ತು ಡಿಪ್ಯೂಟಿ ಇವತ್ತು ಪ್ರೆಸೆಂಟ್ ಎಂ ಪಿ ಕೂತಿದ್ರು, ಡಿಪ್ಯೂಟಿ ಎಂ ಪಿ ಕೂತಿ ಹಿಂದೆ ಇರುವಂಥ ಮಾಜಿ ಸಂಸದರು ಇಕ್ಕಿದ್ರು, ಸಿ ಎಂ ಆರ್ ಶ್ರೀನಾಥ್ ಅವರು, ಎಲ್ಲ ಏನು ಜಿಲ್ಲಾ ನಾಯಕರು, ಬಿಜೆಪಿ ಜೆ ಡಿ ಎಸ್ ನಾಯಕರು ಕುತ್ಕೊಂಡು ಈ ಒಂದು ನಾವು ಆಯ್ಕೆ ಮಾಡಿದ್ದು. ಅದರಲ್ಲಿ ಏನು ಪಕ್ಷಪಾತ ಆಗಲಿ ಇನ್ನೊಂದಾಗಲಿ ಮಾಡಿಲ್ಲ. ಖಂಡಿತವಾಗಿ ನಾವು ಇವಾಗ ಹದಿನೇಳಕ್ಕೆ ಹದಿನೇಳು ಗೆಲ್ಲುವಂತ ಮುನ್ಸೂಚನೆ ಈಗಾಗಲೇ ಕಾಣಿಸ್ತಾ ಇದೆ. ಖಂಡಿತ ನಾವು ಗೆಲ್ತೀವಿ.
Sir, D C C bank ಕೋಮು ಚುನಾವಣೆ ದುಡ್ಡಿನ ಅಲೆ ಹರಿಸಿದ್ರು ಅಂತ ಅವ್ರು ಹೇಳ್ತಾರೆ. ಇದು ಹೆಂಗ್ ನಡೀತಾ ಇದೆ ಸರ್?
ನೋಡಿ ಸರ್, ಇವಾಗ ಅವರು ಎರಡು ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಗೆದ್ಬಿಟ್ಟು ಎರಡು ವರ್ಷ ಮೂರು ತಿಂಗಳೇನಾಗಿದೆ. ಮೇಲ್ ಗೆದ್ದಿದ್ದವರು ಆ ಎರಡ್ ಸಾವಿರದ ಎರಡು ಎರಡು ಸಾವಿರ ಎರಡು ವರ್ಷ ಎರಡು ತಿಂಗಳಾಗಿದೆ.
ಎರಡು ವರ್ಷ ಇರ್ತದೆ.
ಇದುವರೆಗೂ ವೇಮಗಲ್ ಕಡೆ ತಲೆನೇ ಹಾಕಿಲ್ದಿದ್ದವರು ಎಲೆಕ್ಷನ್ ಘೋಷಣೆ ಆದ್ಮೇಲೆ ಬಂದು ಇಲ್ಲಿ ಗುದ್ಲಿ ಪೂಜೆ ಮಾಡ್ತಾರೆ ಅಂದ್ರೆ ಅವ್ರ ಅಭಿವೃದ್ಧಿ ಕಾರ್ಯಗಳು ಎಷ್ಟು ಅಂತ ನೋಡಬೇಕು. ಯಾಕಂದ್ರೆ ನೋಡ್ತಾ ಇರ್ತೀನಿ, ನಮ್ಮ ವೆಂಕಟೇಶ್ವರನ್ ಹೇಳ್ದಂಗೆ ಒಂದು ಲಾರಿಯಲ್ಲಿ ಚೆನ್ಕೆ ಇದು ಹಾಕೊಂಡು ಓಡಾಡ್ತಾರೆ ಹೊರತು ಗುದ್ಲಿ ಪೂಜೆ ಮಾಡೋದು. ಪದೇ ಪದೇ ನಿಮ್ಮ ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದೀನಿ, ಅವರು ಕೋಲಾರಕ್ಕೆ ಬರೋದೇ ಗುದ್ಲಿ ಪೂಜೆಗೆ ಅಷ್ಟೇ ಹೊರತು ಅಭಿವೃದ್ಧಿ ಕಾರ್ಯಗಳಿಗೆಲ್ಲ. ಅವ್ರು ಫಸ್ಟ್ ಆಫ್ ಆಲ್ ಯಾವ ಅಲ್ಲಿ ಎಲ್ಲಿ ಎಲ್ಲಿದೆ ಅಂತ ಗೊತ್ತಾಗಲ್ಲ. ಇರ್ಲಿ, ಅವರು ಶಾಸಕ ಆಗ್ಬಿಟ್ಟು ಅವರು ಗುದ್ಲಿ ಪೂಜೆ ಮಾಡೋದು ಇದು ನಾವು ಕೇಳಿದ್ರೆ ಅಭಿವೃದ್ಧಿ ಕೆಲಸ. ಇವತ್ತು ವೇಮಗಲ್ಲು ಮೊದಲನೇದಾಗಿ ಪಟ್ಟಣ ಪಂಚಾಯತ್ ಆಗಿದೆ, ಒಂದು ಕೇಂದ್ರ ಬಿಂದು ಆಗಿದೆ ಇಡೀ ಜಿಲ್ಲೆಯಲ್ಲಿ ಪಟ್ಟಣ ಪಂಚಾಯತ್ ಆಗಿರೋದಕ್ಕೆ. ಅಭಿವೃದ್ಧಿ ಕಾರ್ಯಗಳು ಏನ್ ಮಾಡ್ತೀವಿ ಅಂತ ನಾವು ನೋಡಿಸ್ತೀವಿ. ಆ ಕಾರಣಕ್ಕೆ ಈ ಬಾರಿ ಪಟ್ಟಣ ಪಂಚಾಯತಿಯಲ್ಲಿ ಜೆ ಡಿ ಎಸ್ ಬಿಜೆಪಿ ಜನ ಕೈ ಹಿಡಿತಾರೆ ಅಂತ ಹೇಳ್ತೀವಿ
ಸರ್ಕಾರ ಅವ್ರದ್ದೇ ಇದೆ, ನಿಮಗೆ ಎಷ್ಟು ನಂಬಿಕೆ ಇದೆ ಈ ಬಾರಿ?
ಸರ್. ಅದು ಸರ್ಕಾರ ಇರೋದಕ್ಕೆ ಅವರು ಇವತ್ತು ಅಧಿಕಾರನ ಏನು ದುರುಪಯೋಗ ಪಡಿಸ್ಕೊಂಡು ಏನೇನು ಮಾಡ್ತಾ ಇದ್ದಾರೆ ಗೊತ್ತು. ಹನ್ನೆರಡು ಗಂಟೆ ರಾತ್ರಿಗಳಲ್ಲಿ ನಮ್ಮ ಕಾರ್ಯಕರ್ತರ ಮನೆ ಹೋಗಿ ಕದ ತಟ್ಟೋದು, ಅದಿದೆ ಇದೆ ಇದೆ ಅಂತ ಹೇಳ್ತಾರೆ. ಈಗಾಗಲೇ I G ಅವರಿಗೆ ಮಾತಾಡೋದು, ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ ಆ ಕೆಲಸ ನಾನು ಮಾಡಿದ್ದೀನಿ. ಬೆಳಗ್ಗೆ ಕೂಡ ರಾಜ್ಯಾಧ್ಯಕ್ಷರಿಗೆ ಮಾತಾಡಿದ್ದೀನಿ. ಯಾಕಂದ್ರೆ ಇಲ್ಲಿ ನಮ್ಮ ಕಾನೂನನ್ನ ದುರುಪಯೋಗ ಪಡಿಸ್ಕೊಂಡು ನಮ್ಮ ಅಭ್ಯರ್ಥಿಗಳ ಪರವಾಗಿ ಯಾರ್ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ಹೋಗಿ ಟಾರ್ಗೆಟ್ ಮಾಡಿ ಅವ್ರ ಮನೆಗಳನ್ನ ಸುಮ್ಮನೆ ಏನೂ ಇಲ್ಲ ಅಂದ್ರೇನೋ ಹೋಗಿ ಹುಡ್ಕೋಂತ ಕೆಲಸ ಮಾಡ್ತಾರೆ. ಬಿಜೆಪಿ ಆಗಲಿ ಇಲ್ಲಿ ಜೆ ಡಿ ಎಸ್ ಆಗಲಿ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ. ನಾವು ಹೋರಾಟ ಮಾಡೋದು ನಮ್ಗೆ ಗೊತ್ತಿದೆ. ಒಳ್ಳೆ ವ್ಯಕ್ತಿಗಳನ್ನ ನಾವು ಆಯ್ಕೆ ಮಾಡಿದ್ರೆ, ನಾವು ಒಳ್ಳೆ ಕಾರ್ಯಕರ್ತರ ಪಡೆ ಇದೆ ಬಿಜೆಪಿಗೆ ಜೆ ಡಿ ಎಸ್ಗೆ. ಹಾಗಾಗಿ ಅವ್ರು ಸ್ವಲ್ಪ ಏನೋ ಕಲೆಗುಂದಿದೆ ಕಾಂಗ್ರೆಸ್. ಹಂಡ್ರೆಡ್ ಪರ್ಸೆಂಟ್ ನಾವು ಎದುರಿಸ್ತೀವಿ. ರಿಸಲ್ಟ್ ದಿವಸ ನಿಮಗೆ ನಾವು ಹೇಳ್ತೀವಿ ವಿಜಯೋತ್ಸವದ ಸಂಕೇತವಾಗಿ.
ಓಕೆ.
ಕಳೆದ ಕಳೆದ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ನಿಮ್ಮ ಜೊತೆಗಿತ್ತು ಸರ್ ಕುಮಾರಸ್ವಾಮಿ.
ಏನಪ್ಪ ಮುಂದಕ್ಕೆ ಹೋಗ್ತೀನಿ.
ಎಷ್ಟು?
ಖಂಡಿತ ನಾನೇ ಕರೆದು ಅವ್ರ ಮನೆಯಿಂದ ಕರೆದು ನಾನೇ ಟಿಕೆಟ್ ಕೊಡ್ಸಿದ್ದವಾಗ ನಾವೇ ಕೊಡ್ಸಿದ್ದು. ಅವ್ರಿಗೆ ಒಳ್ಳೆ ರೀತಿ ಇದು ಮಾಡಿದ್ವಿ. ಅವ್ರಿಗೆ ಒಳ್ಳೆ, ಯಾಕಂದ್ರೆ ವರ್ತೂರ್ ಪ್ರಕಾಶ್ ಜೊತೆನೂ ತುಂಬಾ ಇದ್ರು ಅವರು. ಅವ್ರಿಗೆ ಏನು ಯಾವ ರೀತಿಯಲ್ಲಿ ಅಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತು ಅದು. ಯಾಕಂದ್ರೆ ಸುಡುವ ಮನೆ ಕಾಂಗ್ರೆಸ್ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಅವರು ಒಳ್ಳೆ ವ್ಯಕ್ತಿ ಇದ್ರು, ಅಲ್ಲಿ ಹೋಗಿದ್ದಾರೆ, ಏನಾಗ್ತದೆ ಗೊತ್ತಿಲ್ಲ. ಒಟ್ಟಲ್ಲಿ ನಮಗೆ ಇವತ್ತು ಸಿ ಎಸ್ ವೆಂಕಟೇಶ್ ಅಣ್ಣ ಈ ಭಾಗದಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಪಂಚಾಯತ್ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರೆ ಆ ಸ್ಥಳೀಯರೇ ಕರೆದು ಸಿ ಎಸ್ ವೆಂಕಟೇಶ್ ನೀವು ನಿಲ್ಬೇಕಂತ ಒತ್ತಾಯಪೂರ್ವಕವಾಗಿ ನಿಲ್ಸಿರೋದು. ಅವರು ಅಭಿವೃದ್ಧಿ ಕಾರ್ಯಗಳು ಮಾಡಿರೋದಕ್ಕೆ ಇವತ್ತು ಸಿ ಎಸ್ ವೆಂಕಟೇಶ್ ಪಟ್ಟಣ ಪಂಚಾಯತಿಗೆ ಆಯ್ಕೆ ಮಾಡ್ತಾರೆ ಜನ. ಸೊ ಹಂಗಾಗಿ ಇವತ್ತು ಸಿ ಎಸ್ ವೆಂಕಟೇಶ್ ಆಗ್ಬೋದು, ಎಲ್ಲ J D S B J P ಅಭ್ಯರ್ಥಿಗಳೆಲ್ಲ ಒಳ್ಳೆ ಚಾರಿತ್ರ್ಯ ಇರುವಂಥ ವ್ಯಕ್ತಿಗಳಿಗೆ ಕೊಟ್ಟಿದೆ. ಹಂಡ್ರೆಡ್ ಪರ್ಸೆಂಟ್ ನಾವು ಈ ಸತಿ ಈ ಚುನಾವಣೆಯಲ್ಲಿ ಗೆಲ್ತೀವಿ. ವೇಮಗಲ್ಲು ಕುರಗಲ್ ಪಟ್ಟಣ ಪಂಚಾಯತ್ ನಾವು ಕೈ ಹಿಡಿತೀವಿ
ರಾತ್ರಿ ಹೊತ್ತು ಏನು ಕಥ ಸರ್, ಕಡೆ ಏನು ಸರ್?
ಸರ್. ರಾತ್ರಿ ಹೊತ್ತು ನೋಡಿ ಇಲ್ಲೇ ಇದ್ದಾರೆ ನಾಲ್ಕೈದು ಭಯ ಇಕ್ಸಕ್ಕೆ. ಏನ್ ಗೊತ್ತಾ, ಅವ್ರ ಕಡೆ ಒಂದು ಅಸ್ತ್ರ ಅಂದ್ರೆ ಆ ಅಧಿಕಾರನ ದುರುಪಯೋಗ ಪಡಿಸೋದು. ಇವತ್ತು ಅವರ ಅಧಿಕಾರದಲ್ಲಿ ಇರೋದಕ್ಕೆ ಎಲ್ಲಾ ಇಲಾಖೆಗಳನ್ನ ತಮ್ಮಲ್ಲಿ ಭಯ ಪಡಿಸಿ, ಅಧಿಕಾರಿಗಳಿಗೂ ಗೊತ್ತಿದೆ, ಒಳ್ಳೆ ಅಧಿಕಾರಿಗಳು ಕೂಡ ಇಲ್ಲಿ ಇದ್ದಾರೆ, ಪೊಲೀಸಲ್ಲಿ ಕೂಡ ಒಳ್ಳೆ ಅಧಿಕಾರಿಗಳು, ಆದ್ರೆ ಕೂಡ ಅವ್ರು ಪ್ರೆಷರ್ ಹಾಕಿ ಸುಮ್ ಸುಮ್ಮನೆ ಯಾರು ನಮ್ಮ ಅಭ್ಯರ್ಥಿಗಳ ಜೊತೆ ಓಡಾಡ್ತಾರೆ ನಾಯಕರು, ಅವ್ರ ಮನೆಗೆ ಹೋಗೋದು, ಭಯ ಇಕ್ಸೋದು, ಅದಿದೆ ಇದೆ ಅನ್ನೋದು. ಅದೇ ನಿಮ್ಮಲ್ಲಿ ಅದು ಇಟ್ಕೊಂಡಿದ್ದೀರಿ ಇದು ಇಟ್ಕೊಂಡಿದ್ದೀರಿ ಅಂತ ಇಟ್ಕೊಂಡು ಇದು ಮಾಡ್ತಾರೆ. ಏನಿರಲ್ಲ ಅಲ್ಲೆಲ್ಲ ಖಾಲಿ ಪಾತ್ರೆಗಳೇ ಕಾಣಿಸೋದು ಅವ್ರಿಗೆ, ಏನಿರಲ್ಲ. ಯಾರು ನಮ್ಮ ಕಾರ್ಯಕರ್ತರು ಆ ಥರ ರೀತಿ ಏನು ಪಾಂಪ್ಲೆಟ್ಗಳು ಇಟ್ಕೊಂಡಿರ್ತಾರೆ, ಇನ್ನೊಂದೇನ ಒಂದು ಶಾಲೆ ಇಟ್ಕೊಂಡಿರ್ತಾರೆ. ಅದನ್ನ ಹೋಗಿ ಇವರು ಹನ್ನೆರಡು ಗಂಟೆಯಲ್ಲಿ ಚೆಕ್ ಮಾಡೋಕ್ಕೆ ಅವ್ರಿಗೆ ಚುನಾವಣಾ ಆಯೋಗ ಇದಿರ್ತದೆ, ಚೆಕ್ ಮಾಡಲಿ. ಆದರೆ ಅದಕ್ಕೊಂದು ಕಾಲಮಿತಿ ಇರ್ತದೆ, ಟೈಮು ಹೊತ್ತು ಗಳಿಗೆ ಇರ್ತದೆ. ಈ ಹೆಣ್ಣು ಮಕ್ಕಳು ಸಂಸಾರ ಇರೋ ಮನೆಗಳಲ್ಲಿ ಅಷ್ಟೊತ್ತು ಹೋಗೋದು ಸರಿ ಅಲ್ವಲ್ಲ.
ಸರ್, ಈಗ ನೀವು ಹೇಳಿದ್ರೆ ಅಭಿವೃದ್ಧಿ ಕಾರ್ಯಗಳು ನೋಡ್ಬಿಟ್ಟು ವೆಂಕಟೇಶ್ ನೀವು ನೀವು ನಿಂತ್ಕೊಬೇಕಂತ ಹೇಳಿ, ಬಟ್ ಅಭಿವೃದ್ಧಿ ಕಾರ್ಯಗಳು ಇಟ್ಕೊಂಡು ಹೈಮಾಸ್ಟ್ ಲೈಟ್ ಆಗಿರ್ಬೋದು, ಮತ್ತು ಇದು.
ಅದೇ ನೋಡಿ, ಹೈಮಾಸ್ ಲೈಟ್ನ ಅವರು ಸ್ವಂತ ದುಡ್ಡಿಂದ ಚುನಾವಣೆ ಗಿಮಿಕ್ ಹಾಕಿಲ್ಲ. ಅವ್ರು ಯಾವತ್ತು ಇವತ್ತಿಂದ ಸಿ ಎಸ್ ವೆಂಕಟೇಶ್ ಅವರು ವೇಮಗಲ್ಲಕ್ಕೆ ಚಿರಪರಿಚಿತ, ಇಪ್ಪತ್ತು ವರ್ಷದಿಂದ ಇದ್ದಾರೆ ಇಲ್ಲಿ. ಸಿ ಎಸ್ ವೆಂಕಟೇಶ್ ಅವರು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇರೋದು. ಮತ್ತೆ ಅವ್ರು ಯಾವುದೇ ರೀತಿ ರಾಜಕೀಯ ಇಚ್ಛಾಶಕ್ತಿಯಿಂದ ಮಾಡ್ತಾ ಇಲ್ಲ. ಯಾರು ಅವ್ರ ಮನೆಯವರೆಗೂ ಕಷ್ಟ ಅಂತ ಗೊತ್ತಾದ್ರೆ ಹುಡ್ಕೊಂಡೋಗಿ ಸಹಾಯ ಮಾಡುವಂತ ವ್ಯಕ್ತಿ ನಮ್ಮ ಸಿ ಎಸ್ ವೆಂಕಟೇಶ್ ಅವರು. ಅಂತವ್ರಿಗೆ ಈ ತರ ತೊಂದರೆ ಕೊಡ್ತಾರೆ. ಅದನ್ನೆಲ್ಲ ಜನ ನೋಡ್ತಾರೆ. ವೇಮಗಲ್ ಪಟ್ಟಣ ಪಂಚಾಯತಿ ಜನ ನೋಡ್ತಾ ಇದ್ದಾರೆ, ಸುಳದೇನಹಳ್ಳಿ ವಿಶ್ವನಗರ ಜನ ನೋಡ್ತಾ ಇದ್ದಾರೆ, ಆರನೇ ವಾರ್ಡ್ ಜನ ನೋಡ್ತಾ ಇದ್ದಾರೆ. ಖಂಡಿತವಾಗಿ ಈಗಾಗಲೇ ಅವರು ಸ್ವಯಂ ಪ್ರೇರಿತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿಲ್ಲ ಅಂದ್ರೂ ಏನು ಸುಳದೇನಹಳ್ಳಿ ವಿಶ್ವನಗರ ಜನ ನಾವು ವೆಂಕಟೇಶನ್ ಅವರ ಅಭಿವೃದ್ಧಿ ಕಾರ್ಯಗಳು ಬೇಕು, ನಮ್ಗೆ ನೀವು ಬೇಕು ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಈ ಭಾಗದಲ್ಲಿ ಅವರು ಅತ್ಯಧಿಕ ಮಟ್ಟ ಏನು ಮತಗಳಿಂದ ಗೆದ್ಕೊಂಡ್ಬರ್ತಾರೆ. ಧನ್ಯವಾದ, ಧನ್ಯವಾದ.
ಒಟ್ಟಾಗಿ ನಮ್ಮ ಗುರಿ ಒಂದೇ, ಪಟ್ಟಣ ಪಂಚಾಯತಿ ಚುನಾವಣೆ ಗೆಲ್ಲಬೇಕು.
ಓಕೆ.
ಬನ್ನಿ.